ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Prachanda Kalavida RGPT. ಈ ದಿನ ನಾನು ನನ್ನ ವೈಯಕ್ತಿಕವಾಗಿ ನನ್ನ ಮನಸ್ಸಲ್ಲಿ ಏನಿದೆ ಅದನ್ನು ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಇವತ್ತಿನ ದಿನ ಮನುಷ್ಯತ್ವದಲ್ಲಿ ಮನುಷ್ಯ ಯಾರು ನಿಜವಾಗಿ ಒಳ್ಳೆತನದಲ್ಲಿ ಅವರು ಒಬ್ಬರ ಸ್ನೇಹಿತರೇ ಆಗಲಿ ಪ್ರತಿಯೊಬ್ಬರಿಗೆ ಆಗಲಿ ಯಾವ ಥರ ಭಾವಿಸ್ತಾರ, ಅದು ಪ್ರೀತಿ ವಿಶ್ವಾಸ ಇರ್ತಕ್ಕಂಥ ಹೃದಯ. ಯಾಕೆಂದರೆ ಹೀಗೆ 5 ನಿಮಿಷದಲ್ಲಿ ನಾವು ನಾವೇ ಮಾತು ಮಾತಾಡ್ದೋ, ನಾವು ನಾವೇ ಒಂಥರ ಸಂತೋಷದಲ್ಲಿ ಇರ್ತಕ್ಕಂಥ ನುಡಿನ 5 ನಿಮಿಷಕ್ಕೆ ಮಾತಾಡ್ದೋ, ಆ ಥರ ಪ್ರತಿಯೊಬ್ಬರು ಯಾರೇ ಆಗಲಿ ಪ್ರೀತಿ ವಿಶ್ವಾಸದಿಂದ ಇರಬೇಕು. ಫ್ರೆಂಡ್ಶಿಪ್ಪು ಮುಖ್ಯ, ಎಲ್ಲದಕ್ಕಿಂತ ಫ್ರೆಂಡ್ಶಿಪ್ ಇಂಪಾರ್ಟೆಂಟು. ಆದ್ದರಿಂದ ಪ್ರತಿಯೊಬ್ಬ ನಮ್ಮ ಎಲ್ಲ ಸ್ನೇಹಿತರಿಗೂ ಮತ್ತು ಬೇರೆಯವ್ರಿಗೂ ನಾನು ಹೇಳ್ತಿರೋದು, ಯಾರನ್ನೇ ಆದ್ರೂ ಫ್ರೆಂಡ್ಶಿಪ್ಪಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ಅವ್ರನ್ನ ಭಾವನೆ ಮಾಡಬೇಕು. ಯಾಕೆಂದರೆ ಮೊದಲೇ ಗಾದೆಗೆ ಹೇಳ್ದ ನೋಡಿ, ಯಾರು ಏನೇ ಇದ್ರೂ ಫ್ರೆಂಡ್ಶಿಪ್ಪು ಜೀವಕ್ಕೆ ಜೀವಕ್ಕೆ ಕೊಡ್ತಾರೆ, ಜೀವ ಕೊಡ್ತಾರೆ ಅಂತ ಹೇಳ್ತಾರೆ. ಅದು ಸತ್ಯವಾದ ಮಾತು. ಆದ್ದರಿಂದ ಇವತ್ತು ನಾನು ಹೇಳ್ತಾ ಇರೋದು, ಫ್ರೆಂಡ್ಶಿಪ್ಪಲ್ಲಿ ಪ್ರತಿಯೊಬ್ಬರೂ ಅವರೇ ಅದೇ ಆದಂಥ ಅವರವ್ರದ್ದು ಒಂದೊಂದು ಭಾವನೆಗಳಿರ್ತಾವ. ಒಬ್ಬ ಮನುಷ್ಯನಲ್ಲಿ ನಮ್ಮ ಫ್ರೆಂಡ್ ಚೆನ್ನಾಗಿರಲಿ, ಈ ಥರ ಇರಲಿ ಅಂತ ಹೇಳೋರು ಇರ್ತಾರೆ. ಇನ್ನೊಬ್ಬೊಬ್ಬರು ಏ ಪಾಪ ನಮ್ಮ ಫ್ರೆಂಡು ಪಾಪ ಒಂದು ಬೇರೆ ಕಡೆ ಆದೀಗ ಹೋಗಬಾರ್ದು, ನಮ್ಮೊಟ್ಟಿಗೆ ಸೇರಿಸ್ಕೋಬೇಕು, ಒಳ್ಳೆತನದಲ್ಲಿ ಇರಬೇಕು ಅಂತ ಹೇಳ್ತಾ ಇರ್ತಾರೆ. ಆದ್ದರಿಂದ ಎಲ್ಲ ನನ್ನ ಅಭಿಮಾನಿಗಳಿಗೂ ಹೇಳ್ತಾ ಇರೋದು, ಫ್ರೆಂಡ್ಶಿಪ್ಪು ಮುಖ್ಯ. ಯಾಕೆಂದರೆ ಫ್ರೆಂಡು ಯಾವತ್ತಿದ್ರೂ ಪ್ರಾಣಕ್ಕೆ ಪ್ರಾಣ ಕೊಡ್ತಾರೆ. ಅಂದರೆ ನಮ್ಮ ಸಂಬಂಧಿಕರಿಗಿಂತೂ ಫ್ರೆಂಡ್ಶಿಪ್ಪೇ ಮುಖ್ಯ. ಯಾಕೆಂದರೆ ಸಂಬಂಧಿಕರು ಇರೋಗಂಟಿ ಅಷ್ಟೇ, ಇದ ಮೇಲೆ ಯಾರು ಏನೂ ಇಲ್ಲ. ಪ್ರತಿಯೊಬ್ಬರದು ನಾನು ನೋಡಿ ಆಗಿದೆ ಯಾವಾಗಲೂ. ಆದ್ದರಿಂದ ನೋಡಿ, ಫ್ರೆಂಡ್ಶಿಪ್ಪನ್ನು ನಂಬಬಹುದು, ಅವರು ಪ್ರಾಣಕ್ಕೆ ಪ್ರಾಣನೂ ಕೊಡ್ಬೋದು, ಒಂದು ಸಹಾಯನೂ ಮಾಡ್ಬೋದು. ಆದ್ದರಿಂದ ನಮ್ಗೆ ಫ್ರೆಂಡ್ಸೇ ಮುಖ್ಯ ಅಂತ ನಾನು ಭಾವಿಸಿದ್ದೀನಿ. ಎಲ್ಲ ನನ್ನ ಅಭಿಮಾನಿ ಬಳಗದ ಎಲ್ಲರಿಗೂ ಹೇಳ್ತಾ ಇರೋದು, ನೋಡಿ, ಇಲ್ಲಿ ನನ್ನ ಸ್ನೇಹಿತರಾದಂಥ ಮಾಲೀಕ್ ಅವರಿದ್ದಾರೆ, ಕಾವಲು ಪಡೆಯ ಅಧ್ಯಕ್ಷರು. ಅದೇ ರೀತಿ ನನ್ನ ಯೂಟ್ಯೂಬರ್ ಆಗಿ ನನ್ನ ಈ ಮಟ್ಟಕ್ಕೆ ಬೆಳೆಸಿದಂಥ ನನ್ನ ಸ್ನೇಹಿತ ಅನ್ನೋಕ್ಕಿಂತ ನಾನು ಅವ್ರನ್ನ ಗುರುಗಳೇ ಅಂತ ಹೇಳ್ತಾ ಇರೋದು. ಕಿರಿಯವರೇ ಆಗಲಿ ಹಿರಿಯವರೇ ಆಗಲಿ, ಯಾವನು ನಮ್ಗೆ ಪಾಠ ಹೇಳ್ಕೊಟ್ಟಿರ್ತಾರೆ ಅವರೇ ನಮ್ಗೆ ಗುರು. ಆದ್ದರಿಂದ ಈ ಮಟ್ಟಕ್ಕೆ ಬರಬೇಕಾದ್ರೆ ಕಾರಣ ಮಿಮಿಕ್ರಿ ರಾಜುರವರು ಅಂತ ನಾನು ಇವತ್ತಲ್ಲ, ನಾನು ಅವತ್ತಿಂದ ಹೇಳ್ಕೊ ಬರ್ತಾ ಇದ್ದೀನಿ. ಅವ್ರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ಯಾಕೆಂದರೆ ಅವರು ನನ್ನ ಈ ರೀತಿ ಈ ಮಟ್ಟಕ್ಕೆ ತಗೊಬಂದರು. ನನಗೆ ಇದ್ರ ವಿಚಾರನೇ ಗೊತ್ತಿರಲಿಲ್ಲ. ಯೂಟ್ಯೂಬಲ್ಲೇ ಆಗಲಿ ಮತ್ತು ರೀಲ್ಸ್ ಮಾಡೋದಾಗಲಿ ಪ್ರತಿಯೊಂದು ನನಗೆ ಗೊತ್ತಿರಲಿಲ್ಲ. ಕಾರಣಾಂತರ ಅವತ್ತಿನ ದಿನ ಮಾಲೀಕರವರು ಇದನ್ನು ಬಂದು ಕುಂತಿರುವಾಗ, ನೋಡಿ ಗೌಡ್ರು ಬಂದವರು ಒಂದು ರೆಕಾರ್ಡ್ ಮಾಡಿಸ್ಬೇಕು ಅಂದರು. ನಾನು "ಏ, ಬೇಡಿ ಸರ್ ಅಂದೆ, ನಂಗೆ ಗೊತ್ತಾಗಲ್ಲ ಅಂದೆ. ಇಲ್ಲ ಇಲ್ಲ, ನೀವು ಮಾಡಲೇಬೇಕು ಅಂದರು. ರಾಜು ನೀವು ಕರ್ಕೊಂಡೋಗಿ ಅಂದರು. ಆ ರಾಜು ಅನ್ನೋರು ನಮ್ಮನ್ನ ಕರ್ಕೊಂಡು ಹೋದರು. ಇವತ್ತು ಲಕ್ಷಾಂತರ ಜನ ನೋಡೋ ಮಟ್ಟಿಗೆ ಮಾಡಿ ಇವತ್ತು ನಾನು ಈ ಮಟ್ಟಕ್ಕೆ ಇರೋಕ್ಕೆ ಕಾರಣ ಯಾರು ಅಂದ್ರೆ ನಮ್ಮ ಅಬ್ದುಲ್ ಮಾಲಿಕ್ಕು ಮತ್ತು ಮಿಮಿಕ್ರಿ ರಾಜುರವರು. ಆ ರಾಜುರವ್ರಿಗೆ ನಾವು ಎಷ್ಟು ಹೇಳಿದ್ರು ಮರೆಯೋಕ್ಕಾಗಲ್ಲ. ಯಾಕಂದರೆ ಅವರು ಇವತ್ತು ದಿವಸ ನನಗೆ ಗುರು ಥರನೇ. ಅವರು ಪಾಠ ಹೇಳ್ಕೊಟ್ಟಂಗೆ ಈಗಲೂ ನನಗೆ ಅಷ್ಟು ಗೊತ್ತಿಲ್ಲ. ಪ್ರತಿಯೊಂದು ಅವರೇ ಹೇಳ್ಕೊಡ್ತಾ ಇರೋದು. ನಾನು ಅವ್ರನ್ನೇ ನಂಬಿ ಬಿಟ್ಬಿಟ್ಟಿದ್ದೀನಿ. ನೀ ಹೆಂಗ್ಯಾರ ಮಾಡ್ಕೊಳಪ್ಪ, ನಾ ತಗೋ ಅಂತೇಳಿ ಅವ್ರ ಕೈಲೇ ಕೊಟ್ಬಿಡ್ತೀನಿ. ಪ್ರತಿಯೊಂದು ಅವರೇ ಮಾಡ್ತಾರೆ. ಒಂದೊಂದಾಗಿ ಒಂದೊಂದಾಗಿ ನನಗೆ ಟ್ರೈನಿಂಗ್ ಕೊಟ್ಟು ಕಲಿಸ್ತಾವ್ರ. ಆದ್ದರಿಂದ ಎಲ್ಲ ನನ್ನ ಸ್ನೇಹಿತರಿಗೂ ಪ್ರತಿಯೊಬ್ಬರಿಗೂ ನಾನು ಒಂದು ಹೇಳಬೇಕಾಗಿರೋದು ಏನು ಅಂದರೆ, ಸ್ನೇಹ ಏನು ಯಾವ ರೀತಿ ಅನ್ನೋದಕ್ಕಿಂತ ಪ್ರತಿಯೊಬ್ಬರು ತಿಳ್ಕೋಬೇಕಾದ ಒಂದು ಇದು. ಅದಕ್ಕೋಸ್ಕರವಾಗಿ ನಮ್ಮ ಸ್ನೇಹ ಯಾವಾಗಲೂ ಹಿಂಗೆ ಇರಲಿ, ಸದಾ ಮುಂದೆ ಬೆಳೀಲಿ. ಯಾಕೆ ಮನುಷ್ಯ ಬರುವಾಗ ಹೆಂಗೆ ಬರ್ತಾನೆ, ಹೋಗುವಾಗ ಹಂಗೆ ಹೋಗಬೇಕು. ಯಾರಿಗೆ ಅದಕ್ಕೋಸ್ಕರ ನಾನು ಇದುವರೆಗೆ ಮಾತಾಡಿದ್ದೀನಿ. ಈ ಮಾತಲ್ಲಿ ಯಾವುದೇ ಲೋಪ ದೋಷಗಳು ಬಂದರೂ ಅದನ್ನು ಕ್ಷಮಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕತ್ತಾ ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ Prachanda Kalavida RGPT TV ಇದನ್ನು ನೋಡತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತೇಳಿ ನನ್ನ ಆಶೀರ್ವಾದ ಮಾಡಿ ಅಂತ ತಮ್ಮಲ್ಲಿ ಕಳಕಳನೆ ಮನವಿ. ನಮಸ್ಕಾರ.